ಅಮ್ಮಯ್ಯ, ಏ ಮಲ್ಲಮ್ಮ, ಮಲ್ಲಮ್ಮ, ಮಲ್ಲಮ್ಮ.
ಐ, ಯಮ್ಮ, ಯಮ್ಮ, ಅಜ್ಜಿನೂ ತಾತ ಬಂದವ್ರೆ, ಬಾರಮ್ಮ.
ಪಾಪ ಅನಿಲ, ಚೆನ್ನಾಗಿದ್ದೇನಪ್ಪ? ಓದ್ಕೊಂಬದೆಲ್ಲ ಚೆನ್ನಾಗಿ ಮಾಡ್ತಿದ್ಯಾ? ಸ್ಕೂಲ್ಗೆ ಹೋಗ್ತಿದ್ಯಾ?
ಹ್ಞೂ ಕಣ್ ತಾತ, ಸ್ಕೂಲ್ಗೆ ಹೋಗ್ತೀನಿ ನಾನು, ದಿನಾ ಹೋಗ್ತೀನಿ. ತಾತ, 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 ನಮ್ಮೂರಾಗ ಮಂಜ ಅಂತ ಇದ್ದಾನೆ, ಅವನ್ಕಿನ್ನ ಚೆನ್ನಾಗಿ ಓದ್ತೀನಿ ಗೊತ್ತಾ ನಾನು? ಹ್ಞೂ, ಮೇಷ್ಟ್ರು ಗುಡ್ ಗುಡ್ ಅಂತಾರ ನನ್ನ.
ಓಹೋ, ಹೌದೇನು? ನನ್ನ ಮೊಮ್ಮಗ ಜಾಣ ಕಣಪ್ಪೋ, ಜಾಣ.
ಆಗಳಪ್ಪ, ಯಾವಾಗ ಬಂದ್ರಿ? ಒಂದು ಮಾತು ಹೇಳ್ದಂಗೆ ಬಂದಿದ್ದೀರಾ? ನೀವು ಬರ್ತೀರಾ ಅಂಬದು ಗೊತ್ತಿದ್ದಿದ್ರೆ ಗೇಟಿಗೆ ಇವ್ರ ಅಪ್ಪಯ್ಯನ ಕಳಿಸ್ತಿದ್ದೆ, ಕರ್ಕೊಂಬ ಹೋಗು ಅಂತಾನ. ನಡ್ಕೊಂಬಂದ್ರೇನು?
ಏ, ಇನ್ನೆಷ್ಟು ದೂರ ಐತಿ ಹೇಳಮ್ಮ? ಇಲ್ಲೇ ಅಲ್ವೇ, ಗೇಟ್ನಿಂದ ನಾ ಒಂದು ಅರ್ಧ ಕಿಲೋಮೀಟ್ರ್ ಆಗಲ್ಲ. ಹ್ಞೂ, ಹಂಗೆ ನಾನು ನಿಮ್ಮ ಅಮ್ಮನೂ ಮಾತಾಡ್ಕೊಂಡು ನಡ್ಕೊಂಡ್ ಬಂದ್ವಿ. ಹ್ಞೂ, ತಿರ್ಗಿನ್ನೇನು ಕೇಳಮ್ಮ, ಗಾಡಿ ನಾವು ಫೋನ್ ಮಾಡೇ ಬತ್ತಿದ್ವಿ. ಅದೇ ರಂಗಶಾಮಣ್ಣ ಇದ್ನಲ್ಲ, ರಂಗಶಾಮಣ್ಣನ ಮಗನ ಮದ್ವಿತ್ತು, ಅದಕ್ಕೆ ಹೋಗ್ಬೇಕಲ್ಲ. ಹಂಗೆ ಬೈನಾಗ ಅಮ್ಮಣ್ಣೀನು ಮಾತಾಡಿಸ್ಕೊಂಡು ಹೋಗೋಣ ಅಂತಾನ ನಿಮ್ಮ ಅಮ್ಮ ಹಂಗಂದ್ಲು, ಅದಕ್ಕೆ ಬಂದ್ವಿ ಮಾತಾಡಿಸ್ಕೊಂಡು ಹೋಗೋಣ ಅಂತಾನ. ಯಾಕೆ, ರಂಗಶಾಮಣ್ಣ ನಿನಗೆ ಮದ್ವೆಗೆ ಹೇಳಿಲ್ವೇ?
ಹ್ಞೂ, ಆ ರಂಗಶಾಮ ಅಜ್ಜ ಬಂದು ಹೇಳೋಗೈತ್ ಮಂತಕ್ಕೆ. ಅವ ಅಜ್ಜ ಬಂದಾಗ ನಾನು ಇರ್ಲಿಲ್ಲ, ಇವ್ರ ಅಜ್ಜಿತ್ತಂತೆ ಲಗ್ನ ಪತ್ರಿಕೆ ಕೊಟ್ಟು ಬರ್ರಿ ಅಂತ ಹೇಳವ್ರೆ. ಯಾ, ನಾವು ಬರೋಕ್ಕಾಗಲ್ಲ, ನಮ್ದೊಂದಿಟ್ಟು ಅಡಿಕೆ ಐತೆ, ಕೊಯ್ತಾರೆ, ಕೂಲರ್ ಬರ್ತಾರೆ, ಅದಕ್ಕೆ ಬರೋಕ್ಕಾಗಲ್ಲ, ಹೋಗಿ ಬರ್ರಿ ನೀವೇನ.
ಎಲ್ಲಮ್ಮ, ಎಲ್ಲ ಎಲ್ಗ ಹೋಯವ್ರೆ? ನಿಮ್ಮ ಅತ್ತೆ, ನಿಮ್ಮ ಮಾಮ, ನಿಮ್ಮ ಯಜಮಾನ್ರು ಎಲ್ಲ ಎಲ್ಗ ಹೋಯವ್ರೆ? ನೋಡು, ಅಲ್ಲೇ ಬಂದು ಅಕ್ಕರ್ಸ್ಕೊಂಡೇವಿ ಮಗಳು ಮನ್ಗಿ. ಅಕ್ಕ, ಚೆನ್ನಾಗಿದ್ದೀರೇನಕ್ಕ? ಹಾಂ, ಚೆನ್ನಾಗೇನೋ ಇದ್ದೀವಿ, ನಮ್ಗೇನೋ ಐತಿ, ಘನವಾಗಿದ್ದೀವಿ. ಇದ್ಯಾಕಕ್ಕ ಹಿಂಗೆ ಮಾತಾಡ್ತೀಯ? ಯಾಕೆ ಚೆನ್ನಾಗಿಲ್ವೇ ನಿನಗೆ? ಅಯ್ಯ ದೇವ್ರೆ, ಇನ್ನು ಹೆಂಗೆ ಮಾತಾಡ್ತಾರೆ? ಹಿಂಗೆ ಮಾತಾಡೋದು ನಾನು ಯಾವಾಗ್ಲೂ. ಹಾಂ, ಚೆನ್ನಾಗೇನೋ ಇದ್ದೀನಿ, ನನಗೇನೋ ಇದು ಗುಂಡ್ಕಲ್ಲಿದ್ದಂಗೆ ಇದ್ದೀನಿ ನೋಡು. ಹಾಂ.
ಅಪ್ಪ, ಚೆನ್ನಾಗಿದ್ದೀರನಪ್ಪ ಎಲ್ಲನ ಊರಾಗೆ? ಅಣ್ಣಯ್ಯರು, ಅಕ್ಕಯ್ಯರು ಎಲ್ಲ ಚೆನ್ನಾಗಿದ್ದಾರೆ. ಹೊಲ್ದಾಗ ಏನು ಮಾಡಿದಿರಿ ಬದುಕ?
ಅಲ್ಲ ಕಣಮಣಿ, ಯಾಕೆ ನಿಮ್ಮ ಅತ್ತಿ ಹಿಂಗೆ ಮಾತಾಡ್ತೈತಿ? ಹಾಂ, ನಿಮ್ಮ ಅತ್ತಿನ್ನೂ ಬದಲಾಗಿಲ್ವೇನು? ನಾವು ಬತ್ತಲೇನ ಆಲೇನ ನೋಡು, ಒಂಥರ ಹೆಂಗೆ ಮಕ ಎಲ್ಲ ಸಿಡ್ರಿಸ್ಕೊಂಡು ಮಾತಾಡ್ತೈತಿ. ಯಾಕೆ, ನಾವು ಬರೋದು ನಿಮ್ಮ ಅತ್ತಿಗೆ ಇಷ್ಟಿಲ್ವೇ ನಮ್ಮ?
ಅಯ್ಯ, ಸುಮ್ಕಿರಪ್ಪ ಅತ್ತ. ಆ ಅಮ್ಮಂದು ಯಾವಾಗಲೂ ಅದೇ ಗೋಳು. ಹ್ಞೂ, ಯಾರನ್ನ ಬಂದ್ರೆ ನಮ್ಮ ಕಡೆರು ಆ ಅಮ್ಮಗೆ ತಡ್ಕೊಂಬಕ್ಕಾಗಲ್ಲ, ಹೊಟ್ಟೆಗೆ ಬೆಂಕಿ ಇಕ್ತಂಗೆ ಆಕೈತೇನೋ. ಅದ್ರಾಗೂ ನೀನು ಅಮ್ಮ ಏನು ಮಂತಕ್ ಬಂದ್ಬಿಟ್ರೆ ಅಯ್ಯ ಅಯ್ಯ ಅಯ್ಯ, ಪ್ರಾಣ ಕಳ್ಕೊಂಬಂಗೆ ಆಡ್ತಾಳೆ ಹಂಗೇನ. ಹ್ಞೂ, ಅದ್ರ ಬಗ್ಗೆ ನೀನೇ ತಲೆ ಕೆಡಿಸ್ಕೊಬೇಡ, ಸುಮ್ಕಿರು. ಹ್ಞೂ, ಅಯ್ಯಮ್ಮ ಯಾವಾಗಲೂ ಅಂತಾಳೇನ.
ಹೊಲ್ತಾಗ ಏನು ಬದುಕು ಮಾಡಿದ್ರಕ್ಕ ನೀವು? ಹಾಂ.
ಅಯ್ಯ, ಯಾತ್ ಮಾಡನ್ ಹೇಳು, ಏನ್ ಮಾಡಿದ್ರು ಮನೆಗೆ 1 ರೂಪಾಯಿ ಉಳಿಯಲ್ಲ. ಬರೇ ಆದಿ ಬೀದಿಯಾಗ ಹೋಗಾರೆಲ್ಲ ಬಂದು ನಮ್ಮ ಮನೆಗೆ ಸೇರ್ಕೊಂಡು ನಮ್ಮ ಮನೆ ಹಾಳಾಗೋತು. ಅವ್ರಿವ್ರೆಲ್ಲ ಬರೋದು, ಇಲ್ಲಿ ಸೇರ್ಕೊಂಬೋದು, ಇಲ್ಲೇ ಇರೋದು, ನಮ್ಮ ಮನೆಗೆ ಉಂಬೋದು, ಒಂಥರ ಧರ್ಮ ಛತ್ರದಂಗೆ ಆಗ್ಬಿಟ್ಟೈತಿ ಹೇಳು ನಮ್ಮ ಮನೆ. ಯಾತು ಅಡಿಕೆ ಐತಿ ಒಂದಿಟ್ಟು, ಅಡಿಕೆ ಕೊಯ್ಲು ಅದು ಮಾಡ್ಕೊಂತ ಇದ್ದೀವಿ ಅಷ್ಟೇನ. ನಮ್ಮ ಮನೆಗೆ ಏನು ರೂಪಾಯಿ ಉಳಿಯಲ್ಲ, ಅವತ್ತು ಬಂದಿದ್ದು ಅವತ್ತು ಖರ್ಚಾಗಿ ಹೋಗ್ತಿರ್ತೈತಿ. ಯಾಕಂದ್ರೆ ನಮ್ಮ ಮನೆಗೆ ಬರೋರು ನೆಂಟರು ಕಮ್ಮಿ ಇಲ್ಲ, ದಿನಕ್ಕಿಬ್ರು ಬತ್ತಾನೇ ಇರ್ತಾರೆ. ಬಂದರು ಇಲ್ಲಿದ್ದು ತಿಂದು ಉಂಡು ಮನಿಕೊಂಡು ಹೋಗ್ತಾರೆ. ಒಂಥರ ಧರ್ಮ ಛತ್ರ ಆದಂಗೆ ಐತಿ ಹೇಳು ನಮ್ಮ ಮನೆ.
ಇದ್ಯಾಕತ್ತೆ ಹಿಂಗ್ ಮಾತಾಡ್ತೀಯ? ನಮ್ಮ ಅಪ್ಪಯ್ಯ ನಮ್ಮ ಅಮ್ಮಯ್ಯ ಏನ್ ಬ್ಯಾರೆರೆ? ಅವ್ರೇನ್ ಬ್ಯಾರೆರ್ ಮನೆಗೆ ಹೋಗಿಲ್ಲ, ಮಗಳ ಮನೆಗೆ ಬಂದಿರೋದು. ಅವ್ರೇನು ಹೊಸ್ತಿನ ಇಲ್ಲಿರಲ್ಲ, ಹೋಗ್ತಾರೆ ಹೇಳು. ಏನೋ ಯಾವ್ದೋ ಮದುವೆ ಇತ್ತಂತೆ, ಹೋಗ್ಬೇಕಾರೆ ಹಂಗೆ ಬಂದು ಹೋಗೋಣ ಅಂತ ಹೋಗ್ಯವ್ರಿ, ಬಂದೇವ್ರಿ ಇಲ್ಲಿಗೆ. ಅದನ್ನ ಕಂಡು ನೀನು ಹಿಂಗೆ ಮಾತಾಡೋದು ಅವ್ರ ಮನ್ಸಿಗೆ ಬೇಜಾರಾಗಲ್ವೇ?
ಅಯ್ಯೋ ದೇವ್ರೆ, ನಾನೇನೇ ಅನ್ನೆ ಅಮ್ಮಣ್ಣಿ ನಿಮ್ಮ ಅಪ್ಪಯ್ಯನ ಅಮ್ಮಯ್ಯನ? ನಿಮ್ಮ ಅಪ್ಪಯ್ಯ ಅಮ್ಮಯ್ಯನ ಬಗ್ಗೆ ಯಾತನ ಸುಲಾ ಕೆತ್ತಿದ್ದೀನಿ ನಾನು? ನನ್ನ ಪಾಡಿಗೆ ನಾನು ಸುಮ್ಮನಿದ್ದೀನಿ. ನೀನು ಒಳ್ಳೆ ಚೆನ್ನಾಗಿ ಕೇಳಿದೆ ಕಣೆ ಅಮ್ಮಣ್ಣಿ. ಮಲ್ಲಮ್ಮ, ನೀನು ಚೆನ್ನಾಗಿ ಕೇಳಿದೆ. ನಿಮ್ಮ ಅಪ್ಪಯ್ಯ ಅಮ್ಮಯ್ಯನ ಮುಂದೆ ನನ್ನ ಮರ್ಯಾದೆ ತೆಗೀಚ ನೀನು. ನಾನು ಯಾತನಂದೆ ನಿಮ್ಮ ಅಪ್ಪಯ್ಯ ನಿಮ್ಮ ಅಮ್ಮಯ್ಯನ? ಸುಮ್ಮ ಮುತ್ನಂಗಿದ್ದೀನಿ ನಾನು.
ಓಹೋ, ನೀನು ಅಂಬದೇ ನನಗೇನು ಗೊತ್ತಾಗ್ಲಿಲ್ವೇ? ಆದೆಗ್ ಬೀದೆಗೆರೆಲ್ಲ ಬರ್ತಾರೆ ನಮ್ಮ ಅಂತಕ್ಕೆ, ಇಲ್ಲೇ ತಿಂತಾರೆ, ಇಲ್ಲೇ ಉಮ್ತಾರೆ, ಇಲ್ಲೇ ಮನೆ ಕೆಮ್ತಾರೆ, ನಮ್ಮನೆ ಹಾಳಾಗೋತು ಅಂತ ಅಂದಲ್ಲ. ನಮ್ಮ ಅಪ್ಪಯ್ಯ ನಮ್ಮಮ್ಮ ಯೋಸ್ ದಿನಕ್ಕೆ ಬಂದೇವ್ರಿ? ಒಂದ್ ದಿನಕ್ಕೆ ಬಂದಾಗ ನಾನು ನ್ಯಾಯವಾಗಿ ನೋಡ್ಕೊಂಡಿದ್ದೆ ನಮ್ಮ ಅಪ್ಪಯ್ಯರ್ ನಮ್ಮಮ್ಮಯಿಂದ ನೀನು? ಹ್ಞೂ ಹಾಂ.
ಇದ್ಯಾಕೆ ಅಮ್ಮಣ್ಣಿ? ಓಹ್, ನೀನು ಹಿಂಗೆ ತಿಕನೆಲ್ಲ ಉಡ್ರುಗಟ್ಕೊಂಡ್ ಮಾತಾಡ್ತೀಯ? ಹಾಂ, ನಾನೇನೇ ಮಾಡಿದ್ದೀನಿ ನಿನಗೆ? ನಿಮ್ಮ ಅಪ್ಪಯ್ಯ ನಿಮ್ಮ ಅಮ್ಮಯ್ಯ ನಿನ್ನ ತವ್ರ ಮನೆಯವರೆಲ್ಲ ಬಂದಾಗ ಶನ ಹಾಕಿ ಹಬ್ಬ ಮಾಡಿಕ್ಕಿ, ಬಾಡ್ನೆಸ್ರು ಮಾಡಿಕ್ಕಿ, ಉಂಬಕ್ಕಿ ಇಕ್ಕಿ, ಮಡ್ಲಕ್ಕಿ ಒಯ್ದು ಕಳಿಸಿರಿ, ನಿನಗೆ ಖುಷಿ ಆಕೈತಿ. ಹಾಂ, ಏನು ವರ್ಷಕ್ಕೊಂದ್ಸಲಿ ಬರೋರಾದ್ರೆ ಹಂಗೆ ಮಾಡ್ಬೋದು. ತಿಂಗ್ಳಿಗೊಂದ್ಸಲಿ, 15 ದಿನಕ್ಕೊಂದ್ಸಲಿ ಓಡ್ ಬಂದು ಇಲ್ಲಿ ಕುಕಮರ್ಗೆ ಅವೆಲ್ಲ ಮಾಡೋಕ್ಕಾಕೈತಿ. ನೀನು ನಿನಗಿನ್ನೂ ಸೀಮೆಗಿಲ್ಲದ್ದು ಇದು ಮಾಡ್ಬೇಕೇನು ಆತಿಥ್ಯನ. ಅಮ್ಮಯ್ಯ, ಮಲ್ಲಮ್ಮ, ಅಮ್ಮಣ್ಣಿ, ಬಾರಮ್ಮ ಇಲ್ಲಿ, ಬಾ ಇಲ್ಲಿ.
ಏನಮ್ಮ?
ಸುಮ್ಕಿರೆ ಅಮ್ಮಣ್ಣಿ, ಯಾಕೆ ಪರದಾಡ್ತೀಯ? ಹ್ಞೂ, ಸುಮ್ಕಿರು, ನಾವು ಹೋಗ್ತೀವಿ ಬಿಡು. ಇಲ್ಲಿದ್ರೆ ನೋಡು ನಿನಗೆ ತೊಂದರೆ. ನೋಡಿ, ನಿಮ್ಮ ಅತ್ತೆ ಅಂತೆಂತ ಮಾತಾಡ್ತೈತಿ. ನಾವು ಬಂದಿರೋದಕ್ಕೆಲ್ಲ ನೀನೊಂದು ಮಾತನ್ನಿಸ್ಕೊಂತಿರೋದು. ಅದಕ್ಕೆ ಬೇಡ, ಸುಮ್ಕಿರು, ನಾವು ಹೋಗ್ತೀವಿ. ಹೆಂಗ ಮದ್ವೆ ಗೊತ್ತಾಕೈತೆ, ಹೋಗ್ತೀವಿ. ಸುಮ್ಕಿರಮ್ಮ, ನೀನು ಬೈಸ್ಕೋಬೇಡ ನಮ್ಮಿಂದನ.
ಯವ್ವೋ, ಸುಮ್ಕಿರು, ಇವ್ರ ಬಗ್ಗೆ ನಿಂಗೆ ಗೊತ್ತಿಲ್ಲ. ಹಾಂ, ಅದೇ ಅವ್ರ ಕಡೆ ಬಂದಾಗ, ಮಗಳು ಅಳಿಯ ಎಲ್ಲ ಬಂದಾಗ ಘನವಾಗಿ ಬಾಡ್ನೆಸ್ರು ಮಾಡಿಕ್ಕಿ, ಹಬ್ಬ ಮಾಡಿಕ್ಕಿ ಕಳಿಸ್ತಾರೆ. ನೀನು ಅಪ್ಪಯ್ಯ ಬಂದ್ರೆ ಯಾಕೆ ಎಮ್ಮ ಹಿಂಗೆ ಆಡ್ಬೇಕು? ನಾವೇನು ಹೊರಗಳರೆ? ಬೇರೆ ಆಗಿದ್ರೆ ಏನು ಅನ್ಬೋದಾಗಿತ್ತು, ಬೇರೆರಲ್ಲ. ನೀನು ನಮ್ಮ ಅಪ್ಪಯ್ಯ ನಮ್ಮ ಅಮ್ಮಯ್ಯ, ಈ ಮನೆಗೆ ನಿಮ್ಗೂ ಅಧಿಕಾರ ಐತೆ ಬಂದು ಹೋಗಕ್ಕೆ. ಅಂತರ್ನ ಈ ಅಮ್ಮ ಹಿಂಗೆ ಕಡೆಗಣಿಸಿರಿ.
ಸುಮ್ಕಿರು, ಒಂದ್ ರೊಟ್ಟಿ ಬಿಸಿ ತಾಕ್ಸಿರಿ ಯಮ್ಗೆ, ಇಲ್ಲ ಅಂದ್ರೆ ನಮ್ಗೆ ಜುಟ್ಟು ಹಿಡ್ಕೊಂತೈತ್ ಬಂದು. ಹಾ.
ಏನೇ ಅಮ್ಮಣ್ಣಿ, ಒಂದ್ರ ಒಟ್ಟು ಒಂದು ನಾಲ್ಗೆ ಬಿಗಿಡ್ಕೊಂಡ್ ಮಾತಾಡು. ಹಾ, ನನ್ನ ಮಗಳಿಗೂ ಅಳಿಯಿಗೂ ಏನು ಕೊಟ್ಟಿದೀಯ ನೀನು? ಏನು ಕೊಟ್ಟಿಲ್ಲ ನೀನು. ಎಲ್ಲ ನಾನು ದುಡ್ದಿರೋದೇ ಕೊಟ್ಟಿರೋದು. ಹೇಳೋದು ನೋಡಿ ಹೆಂಗ ಅವ್ರ ಅಮ್ಮ ಇಂತಕ್ ಹೋಗ್ಬಿಟ್ಟು ಆಲೇನ ಚಾಡಿನ.
ನೋಡತೆ, ಸುಮ್ ಸುಮ್ನೆ ಕಾಲ್ ಕೆರ್ಕೊಂಡೆಲ್ಲ ಜಗಳಕ್ಕೆ ಬರಬೇಡ. ಹಾ, ಏನ್ ಚಾಡಿ ಹೇಳ್ತಾ ಇದ್ದಿ ನಮ್ಮ ಅಮ್ಮಗೆ? ನಮ್ಮ ಅಪ್ಪಯ್ಯ ನಮ್ಮ ಅಮ್ಮಯ್ಯನೂ ಅಂತ ಬುದ್ಧಿ ಕಲ್ಸಿಲ್ಲ ನನಗೆ, ಚಾಡಿ ಹೇಳೋ ಅಂತ ಬುದ್ಧಿನ. ಹಾ.
ಕಂಡಿದ್ದೀನಿ ಅವಳು. 15 ದಿನಕ್ಕೂ ತಿಂಗಳಿಗೂ ಬರೋರ್ಗೆ ನಾವಿಲ್ಲಿ ದಿನ ಬಾಡ್ನೆಸರು ಮಾಡ್ಕೊಂಡು ಹಬ್ಬ ಮಾಡಿಕೊಂಡು ಕಳಿಸ್ತಾರೆ ಅವಳು.
ಅಯ್ಯ ಅಯ್ಯ ಅಯ್ಯ, ನಮ್ಮ ಅಪ್ಪಯ್ಯ ನಮ್ಮ ಅಮ್ಮಯ್ಯನೂ ಏನಿತ್ತ 15 ದಿನಕ್ಕೊಂದ್ಸಲಿ ತಿಂಗಳಿಗೊಂದ್ಸಲಿ ಬರಲ್ ಬಿಡು. ಹಾ, ಏನೋ ಮಗಳ ಇದ್ದಾಳೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದಿರೋದು. ಏ ನಮ್ಮ ಅಪ್ಪಯ್ಯ ಅಮ್ಮಯ್ಯ ಇಲ್ಲಿಂದ ಏನು ಹೊತ್ಕೊಂಡು ಹೋಗಲ್ಲ ಯಾತನು? ಯಾಕೆ ಹಿಂಗೆ ಮಾತಾಡ್ತೀಯ? ಆಗ ಮತ್ತೆ ಹಂಗೆ ಗಮ್ಚಲ್ಲ, ಮಗಳೂ ಅಳಿಯನೂ ವಾರಕ್ಕೊಂದ್ಸಲಿ ಬರ್ತಾರೆ, ಶನಿವಾರ ಭಾನುವಾರ ಬಂತು ಅಂದ್ರೆ ಓಡ್ ಬರ್ತಾರೆ, ಅವ್ರಿಗೇನು ಅಂಬಲ್ಲ ನೀನು. ಆಹಾಹಾಹಾ. ಇಲ್ಲ ನಮ್ಮ ಅಪ್ಪಯ್ಯ ನಮ್ಮ ಅಮ್ಮಯ್ಯ ಬಂದ್ಬಿಟ್ರೆ ನಿನಗೆ ಮೆಣಸಿನ್ಕಾಯಿ ಕೇಳಂಗೆ ಆಕೈತಲ್ವೇ?
ನಮ್ಮ ಅಳಿಯನೂ ಮಗಳು ಬಂದ್ರೆ ಅವರೇನು ಇದ್ದು ಮನಿಕೊಂಡು ಹೋಗ್ಕಾರೆ. ಬಂದೇನಿಲ್ಲೇನು ತಿಂಬೋದು ಉಂಬೋದು ಮಾಡಲ್ಲ, ಸುಮ್ಮನೆ ಬಂದು ಮನಿಕೊಂಡು ಹೋಗ್ಕಾರೆ ಹೇಳು.
ಕಂಡಿದ್ದೀನಿ ಹೇಳತ್ತೆ ನಾನು. ಆಹಾಹಾಹಾ. ನೀನು ಯಾರಿಗೂ ಗೊತ್ತಾಗ್ದಂಗೆ ಮಾಂಗಲ್ಯ ಸರ ಮಾಡಿಸ್ಕೊಟ್ರೆ ಅದು ನನಗೇನು ಗೊತ್ತಿಲ್ಲ ಅಂತ ತಿಳ್ಕೊಬೇಡ, ಎಲ್ಲ ಗೊತ್ತೈತೆ ನನಗೂ. ಏನಂದ್ರೆ ಬಿಡು, ಅವ್ರ ಮಗಳಲ್ವೇ, ಚೆನ್ನಾಗಿರ್ಲಿ ಚೆನ್ನಾಗಿರ್ಲಿ ಅಂತ ನಾನು ಸುಮ್ಮನಾಗಿದ್ದೀನಿ ಅಷ್ಟೇನ. ನಾವು ಯಾರನ್ನ ಬಜಾರಿ ಸೊಸೆಯರಾಗ್ಬಿಟ್ಟಿದ್ರೆ ನಿನ್ ಜನ್ಮ ಜಾಲಾಡಿರೋರು. ಹಾ.
ಏಯ್ ಅಮ್ಮಣ್ಣಿ, ಮಲ್ಲಮ್ಮ, ಬರಮಣಿ ಇಲ್ಲಿ. ಏಯ್ ಅಮ್ಮಣ್ಣಿ, ಹಿಂಗೆಲ್ಲ ಮಾತಾಡ್ತಾರೆ, ಸುಮ್ಕಿರು. ಅಯ್ಯೋ ರಾಮ, ಇಬ್ರು ಒಳ್ಳೆ ಹಂದಿ ನಾಯಿ ಪರದಾಡ್ದಂಗೆ ಪರದಾಡ್ತೀರ. ಸುಮ್ಕಿರಮ್ಮ, ನಾವು ಹೋಗ್ತೀವಿ, ಸುಮ್ಕಿರು.
ಸುಮ್ಕಿರಮ್ಮ ನೀನತ್ತ. ಓಹೋ, ಇವ್ರು ಎದ್ರುಕೊಂಡಷ್ಟು ಎದುರ್ಸೋದ್ ಜಾಸ್ತಿನ. ಹಾ.
ನೀನ್ ಎದ್ರಕ ಅಂತ ಯಾರೋ ಹೇಳಿಲ್ಲ ಬಿಡಮ್ಮ. ನೀನ್ ಎದ್ರಕಮ್ಮ ಅಂತಾಳೆ, ಬಜಾರಿ ಬಜಾರಿ ನೀನು. ಹಾ.
ನೋಡತೆ, ಬಜಾರಿ ಗಿಜಾರಿ ಅಂದ್ರೆ ಸರಿಯಾಗಕ್ಕಿಲ್ಲ. ನಮ್ಮ ಅಪ್ಪಯ್ಯ ನಮ್ಮಮ್ಮ ಏನೋ ನಂಗೆ ಬೆಳೆಸಿಲ್ಲ. ಹಾ, ನಾವು ಒಳ್ಳೆ ಮನೆತನದಿಂದಾನೇ ಬಂದಿರೋದು.
ಕಂಡಿದ್ದೀನಿ ಹೇಳಮ್ಮ, ಕೇಳಾಕಿಲ್ಲದ ಮಂತಾನ ಈ ಅಮ್ಮಂದು.